ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ಫ್ರೆಂಡ್ಸ್, ಇದು ಪಾಸ್ತಾ ಪಾಯಸ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನಾಗರ ಪಂಚಮಿಗೆ ಅಂತ ಮಾಡಿರೋ ಪಾಸ್ತಾ ಪಾಯಸ. ಇದನ್ನು ಹೇಗೆ ಮಾಡೋದು ಅಂತ ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಪಾಸ್ತಾ ಪಾಯಸ ಮಾಡೋದಕ್ಕೆ ನಾನು ಅರ್ಧ ಲೀಟರ್ ಹಾಲು ತಗೊಂಡು ಒಂದು ಪಾತ್ರೆಯಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ನಾನೊಂದು 1.5 ಕಪ್ ಆಗುವಷ್ಟು ಪಾಸ್ತಾ ತೊಗೊಂಡಿದ್ದೀನಿ. ಪಾಸ್ತಾ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಸ್ವಲ್ಪ ಕುದಿಸ್ಬೇಕು. ಅದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ಥರ ಇದೆ ಕುದೀತಾ. ಅದು ಅವಾಗವಾಗ ಕೈಯಾಡ್ತಿರ್ಬೇಕು, ಇಲ್ಲಾದರೆ ಒಂದೊಂದು ಪಾಸ್ತಾನು ಒಂದೊಂದಕ್ಕೆ ಅಂಟ್ಕೊಂಡ್ಬಿಡುತ್ತೆ, ಆವಾಗ ಚೆನ್ನಾಗಾಗಲ್ಲ. ಅದು ಬಿಡಿ ಬಿಡಿಯಾಗಿರಬೇಕು. ಹಾಗೆ ಅದು ಬೆಂದಿದ ನಂತರ ಒಂದು ಸ್ವಲ್ಪ ಒಂದು ಸ್ಪೂನಲ್ಲಿ ಈಚೆ ತೆಗೆದು ನೋಡಿದಾಗ ಅದು ಹಾಗೆ ಮೆತ್ತವಾಗಿರಬೇಕು, ಇಲ್ಲ ಹಾಗೆ ಈ ಥರ ಏನಾದರೂ ಕಟ್ ಮಾಡಿದ್ರೆ ಪೀಸ್ ಕಟ್ಟಾಗಬೇಕು, ಆ ಥರ ಇರಬೇಕು. ಹಾಗೆ ಅದು ಬೆಂದು 5 ನಿಮಿಷ ಆಗಿದ ನಂತರ ಇದನ್ನು ಸ್ಟ್ರೈನ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಅದನ್ನು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಅಷ್ಟೊತ್ತಿಗಾಗಲೇ ಹಾಲು ಕೂಡ ಚೆನ್ನಾಗಿ ಕುದ್ದಿತ್ತು. ಅದಕ್ಕೆ ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋತಾ ಇದ್ದೀನಿ ನಿಧಾನವಾಗಿ. ನೋಡಿ, ಇಷ್ಟು ಕುದಿದ್ರೆ ಸಾಕಾಗುತ್ತೆ. ಇದಕ್ಕೆ ಹಾಲಿಗೆ ನೀರು ಹಾಕಬಾರ್ದು, ಹಾಗೆಯೇ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ನೀರು ಹಾಕಿದರೆ ತುಂಬಾ ತೆಳುವಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು 1 ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಿದ್ದೀನಿ. ಒಂದು ಫುಲ್ಲು 1 ಕಪ್ ಇದೆ ಇದರಲ್ಲಿ, ಅದನ್ನು ಹಾಕ್ಕೊತಿದ್ದೀನಿ. ನಾನು ಪಾಸ್ತಾ 1.5 ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ, ಸಕ್ಕರೆನ 1 ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೈ ಆಡ್ಕೋಬೇಕು, ಸಕ್ಕರೆ ಎಲ್ಲ ಕರಗಬೇಕು ಚೆನ್ನಾಗಿ. ನೋಡಿ, ಈ ಥರ ಹಾಲು ಕೂಡ ದಪ್ಪವಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇದಾಗಿದ ನಂತರ ಏನೇ ಸ್ವೀಟ್ ಮಾಡೋದಾದರೂ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಹಾಕಬೇಕು ಅಂತ ಹೇಳ್ತಾರೆ. ಹಾಗೆ ನಾನು ಕೂಡ ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಈ ಪಾಸ್ತಾ ಪಾಯಸಕ್ಕೆ ಗೋಡಂಬಿನ ಹಾಗೆ ಹಸಿಯಾಗಿ ಅದು ಪಾಸ್ತಾ ಜೊತೆ ಹಾಕಬೇಕು. ಅದು ಚೆನ್ನಾಗಿ ಹಾಲಿನ ಜೊತೆ ಕುದಿಬೇಕಾದ್ರೆ ಅದು ಕೂಡ ಇದರಲ್ಲೇ ಬೇಯಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಇದರಲ್ಲಿ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಪಾಸ್ತಾ ಎಷ್ಟಿರುತ್ತೆ ಅದ್ರದ್ದು ಅರ್ಧ ಅರ್ಧ ಅಥವಾ ಮುಕ್ಕಾಲಷ್ಟು ಗೋಡಂಬಿನೇ ಸಿಗಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ ಪಾಸ್ತಾ ಪಾಯಸ. ಹಾಗೆ ಅದು ಗೋಡಂಬಿ ಎಲ್ಲ ಹಾಕಿ ಅದು ಸ್ವಲ್ಪ ಕುದ್ದಿದ ನಂತರ ನಾವು ಪಾಸ್ತಾನ ಸೈಡಲ್ಲಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಕೋಬೇಕು. ಅದು ಪಾಸ್ತಾ ಎಲ್ಲ ಬಿಡಿ ಬಿಡಿಯಾಗಿರಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಕೈ ಆಡ್ತಾನೇ ಇರಬೇಕಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ತಳನೂ ಹಿಡ್ಬಿಡುತ್ತೆ ಪಾಸ್ತಾ. ಹಾಗಾಗಿ ಸ್ವಲ್ಪ ಕೈ ಆಡ್ತಿರ್ಬೇಕು. ಅದಾಗಿದ ನಂತರ ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ನಂತರ ಇದಕ್ಕೆ ಇದೇ ಇಂಗ್ರೀಡಿಯೆಂಟ್ಸ್ ಇದನ್ನು ಹಾಕೋದ್ರಿಂದ ಪಾಯಸ ತುಂಬಾ ಚೆನ್ನಾಗಾಗುತ್ತೆ. ಏನಿದು ಹೇಳಿ, ಕೋವಾ ಅಂತ. ಈ ಕೋವಾನ ಹಾಕೋದ್ರಿಂದ, ಇದು ಕೋವಾ ಜಾಸ್ತಿ ಏನಿಲ್ಲ, ಒಂದು 1/4 ಕಪ್ ಆಗೋಷ್ಟು ಇದೆ ಅಷ್ಟೇ. ಇದನ್ನು ಹಾಕ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಇನ್ನೇನೊಂದು 2 ಮಿನಿಟ್ಸ್ ಇದೆ ಅನ್ನುವಾಗ ಇದನ್ನು ಹಾಕ್ಕೋಬೇಕು. ಚೆನ್ನಾಗಿ ಕೈ ಆಡಬೇಕು. ಇದಾಗಿದ ನಂತರ ಅದು ನೋಡಿ ಕಲ್ಲರೇ ಚೇಂಜ್ ಆಗ್ತಿದೆ.
ಯೆಲ್ಲೋ ಕಲರ್ ಬಂತು ನೋಡಿ ಎಷ್ಟು ಚೆನ್ನಾಗಿ. ಇದೊಂದು ಒಂದು ನಿಮಿಷ ಕುದಿಬೇಕಾಗುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಕೋವಾ ಹಾಕೋದ್ರಿಂದ. ಹಾಗೆ ಅದು ಕುದೀತಾ ಇರಬೇಕಾದ್ರೆ ಒಂದೆರಡು ಲವಂಗನ ಜಜ್ಜಿ ಹಾಕಿದ್ದೀನಿ. ಲವಂಗ ಹಾಕೋದ್ರಿಂದ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಲಾಸ್ಟಲ್ಲಿ ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಂಡು ಕೈ ಆಡ್ಕೋತಿದ್ದೀನಿ ಅಷ್ಟೇ. ಈ ಕೋವಾ ಹಾಕೋದ್ರಿಂದ ಅಂತೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮದುವೆ ಮನೆಗಳಲ್ಲಿ ಎಲ್ಲ ಪಾಯಸ ಮಾಡ್ತಾರಲ್ವ, ಆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಪಾಸ್ತಾ ಪಾಯಸ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಾಗುತ್ತೆ. ನಾನಿಲ್ಲಿ ಸ್ವಲ್ಪ ನಮ್ಮ ಮನೆಯವರಿಗೆ ದಪ್ಪ ಪಾಯಸ ಇದ್ದರೆ ಅದಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ನೀರು ನೀರಾಗಿದೆ, ಕುಡಿಯೋ ಥರ ಇದೆ, ತುಂಬ ಚೆನ್ನಾಗಿದೆ. ಟೇಸ್ಟ್ ಅಂತೂ ಕೋವಾ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪಾಯಸ, ಪಾಸ್ತಾ ಪಾಯಸ, ಗೋಡಂಬಿ ಪಾಸ್ತಾ ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಾಗಿದ ನಂತರ ಅದಕ್ಕೆ ಸ್ವಲ್ಪ ಗೋಡಂಬಿನೆಲ್ಲ ಹುರಿದು ಹಾಕಬೇಕಲ್ವ. ಅದಕ್ಕೆ ಒಂದು ಒಗ್ಗರಣೆ ಪ್ಯಾನ್ನ ತೊಗೊಂಡ್ಬಿಟ್ಟು ಅದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನಾನು. ಅದರ ನಂತರ ಅದಕ್ಕೆ ಗೋಡಂಬಿನ ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಗೋಡಂಬಿನ ತುಪ್ಪ ಕರಗಿದ ನಂತರ ತುಪ್ಪಕ್ಕೆ ಹಾಕ್ಕೋತಾ ಇದ್ದೀನಿ. ಅದಾಗಿದ ನಂತರ ಅದು ಸ್ವಲ್ಪ ಬೇಯ್ತಿರೋ ಹಾಗೆ ನೆಕ್ಸ್ಟು ಒಣ ದ್ರಾಕ್ಷಿನ ಹಾಕ್ಕೋಬೇಕು. ಆ ಗೋಡಂಬಿ ನಾವಲ್ಲಿ ಹಾಗೆ ಹಸಿನ ಜಾಸ್ತಿ ಹಾಕ್ಕೊಂಡಿದ್ದೀವಿ, ಅದು ಸಿಗ್ತಿರುತ್ತೆ. ಹಾಗಾಗಿ ಈ ಗೋಡಂಬಿನ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಇದು ಸ್ವಲ್ಪ ಜಾಸ್ತಿನೇ ಕಪ್ಪಾಗಬೇಕು, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ದ್ರಾಕ್ಷಿ ಆಗಲಿ ಗೋಡಂಬಿ ಆಗಲಿ ಕಪ್ಪಾಗಿ ಬರಬೇಕು. ಅದರಲ್ಲಿ ಹಾಕಿದಾಗ ಕಲರ್ ಹಾಗೆ ಕಾಣಿಸ್ತಾ ಇರಬೇಕು. ತಿಂದಾಗ ಅದ್ರ ಪಾಸ್ತಾ ಜೊತೆ ಹಾಕಿರೋ ಗೋಡಂಬಿಗೂ ಈ ಗೋಡಂಬಿಗೂ ಟೇಸ್ಟ್ ಬೇರೆಯೇ ಇರಬೇಕು. ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಲ್ಲರೇ ಚೇಂಜ್ ಆಗಿ ಹೇಗೆ ಕಾಣಿಸ್ತಾ ಇದೆ ಪಾಸ್ತಾ ಪಾಯಸ ಅಂತ. ತುಂಬ ಟೇಸ್ಟ್ ಇರುತ್ತೆ. ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಥರ ಸ್ವೀಟ್ಗಳು ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ, ಇದನ್ನು ಆರಾಮಾಗಿ ಮನೆಯಲ್ಲಿ ಒಂದು 10 ನಿಮಿಷಕ್ಕೆಲ್ಲ ಮಾಡ್ಕೊಂಬಿಡ್ಬೋದು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್.